ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ 25, 2025ರಂದು mysuru ತಾಲೂಕಿನ ಮಂಟಗಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಲಯನ್ಸ್ ಕ್ಲಬ್ ಆಫ್ mysuru ನಿಸರ್ಗ ಮತ್ತು ಮಯೂರಿ ಸಹಯೋಗದಲ್ಲಿ ಆಯೋಜಿಸಿದ್ದ ನೂತನ ಶೌಚಾಲಯ ಕಟ್ಟಡ, ಗ್ರಂಥಾಲಯ ಕಟ್ಟಡ ಸಮಾರಂಭವನ್ನು ಶಾಸಕ ಜಿಟಿ ದೇವೇಗೌಡರವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಕೆನರಾ ಬ್ಯಾಂಕ್ ನಿವೃತ್ತ ಸಹಾಯಕ ಪ್ರಧಾನ ವ್ಯವಸ್ಥಾಪಕ ಕೆಎನ್ ಶ್ಯಾಮರಾವ್, 317ರ ಜಿಲ್ಲಾ ಗವರ್ನರ್ ಕೆಎಲ್ ರಾಜಶೇಖರ್, ಮಾಜಿ ಜಿಲ್ಲಾ ಗವರ್ನರ್ ಎನ್ ಸುಬ್ರಹ್ಮಣ್ಯ, ಎಂಡಿಡಿಎ ಅಧ್ಯಕ್ಷ ಎಸ್ ಮೂರ್ತಿ, ಜಯಕುಮಾರ್, ಜಯರಾಮು, ವೆಂಕಟೇಶ್, ಎಲ್ಸಿಎಂ ನಿಸರ್ಗ ಅಧ್ಯಕ್ಷ ಕುಮಾರ, ಎಲ್ಸಿಎಂ ಮಯೂರಿ ಅಧ್ಯಕ್ಷ ಸುಮಿತ್ರಾ ಮೂರ್ತಿ ಹಾಗೂ ಮತ್ತಿತರರು ಹಾಜರಿದ್ದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಡಕಾಳಿಗೆ ಆಗಮಿಸಬೇಕಾಯಿತು. ಇದಕ್ಕೆ ಕೆಲವರು ಕಾರಣಕರ್ತರಾಗಿರ್ತಾರೆ. ಅವ್ರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿರ್ತದೆ. ಹಾಗಾಗಿ 2024-25ರಲ್ಲಿ ನಮ್ಮ ಜಿಲ್ಲೆ 317ರ ಲಯನ್ಸ್ ಕ್ಲಬ್ನ ಜಿಲ್ಲಾ ಗವರ್ನರ್ ಆಗಿರ್ತಕ್ಕಂಥ ಲಯನ್ ಸುಬ್ರಹ್ಮಣ್ಯ ಸರ್ ಅವರು ಅವರ ಒಂದು ವರ್ಷದ ಅವಧಿಯಲ್ಲಿ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಅದು ಏನಪ್ಪಾ ಅಂತಂದ್ರೆ, ಯಾವ ಸರ್ಕಾರಿ ಶಾಲೆಯಲ್ಲಿ ಹಿಂದೆ ಹೇಗಿದೆ, ಈಗ ಏನು ಡೆವಲಪ್ಮೆಂಟ್ ಮಾಡಿದ್ರಿ ಅನ್ನೋದನ್ನ ತೋರಿಸುವಂತ ಒಂದು ಸ್ಕೀಮನ್ನ ನಮ್ಮ ಲಯನ್ಸ್ ಕ್ಲಬ್ಗೆ ಅವರ ಆಸೆ ಒಂದು ವರ್ಷದ ಅವಧಿಯಲ್ಲಿ ತಿಳಿಸ್ಕೊಡ್ತಾರೆ. ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಲಯನ್ಸಿನ ನಿಸರ್ಗ ಸಂಸ್ಥೆಯ ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ಸುಬ್ಬರಾಯಪ್ಪವರು ಆ ಸಂದರ್ಭದಲ್ಲಿ ಈ ಶಾಲೆಯನ್ನು ಗುರುತಿಸ್ತಾರೆ. ಅವರು ಬಹಳ ಹಿಂದಿನ ದಿನಗಳಲ್ಲೂ ಈ ಶಾಲೆಗೆ ಬೆಂಚು ಕುರ್ಚಿ ಕೊಡೋ ಥರ ಸಣ್ಣ ಪುಟ್ಟ ಸೇವಾ ಚಟುವಟಿಕೆಗಳು ಮಾಡ್ಕೊಂಡ್ ಬರ್ತಾ ಇರೋದ್ರಿಂದ ಅವರು ನಮ್ಮ ನಿಸರ್ಗ ಸಂಸ್ಥೆಯ ನಿರ್ದೇಶಕರ ಸಭೆಯಲ್ಲಿ ಈ ವಿಷಯವನ್ನ ಪ್ರಸ್ತಾಪನೆ ಮಾಡ್ತಾರೆ. ಆಗ ನಮ್ಮ ನಿಸರ್ಗ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಈ ಶಾಲೆಯನ್ನ ಭೇಟಿ ಕೊಟ್ಟಾಗ, ಹೌದು, ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಅಂತ ಹೇಳಿ ಕಂಡುಬಂದು ನಾವು ಮೊದಲನೇದಾಗಿ ಅಧಿಕೃತವಾಗಿ ಈ ಶಾಲೆಯನ್ನ ದತ್ತು ಪಡಿತೀವಿ. ದತ್ತು ಪಡೆದಾಗ ನಮ್ಮ ಬೆನ್ನೆಲುಬಾಗಿ ನಿಂತವರು ನಮ್ಮ ಲಯನ್ ಜಯಕುಮಾರ್ ಅವರು. ಅವ್ರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕು, ದಯಮಾಡಿ ನಿಂತ್ಕೊಳ್ಬೇಕು. ಅವರು ನಮ್ಮ ಮೇಲೆ ನಂಬಿಕೆ, ವಿಶ್ವಾಸ, ಭರವಸೆಗಳಿಟ್ಟು ಅವ್ರು ಏನು ಕೇಳಲಿಲ್ಲ. ಮೂರ್ತಿ, ನೀನು ಕೆಲಸ ಮಾಡ್ತಿದ್ದೆ, 2 ಲಕ್ಷ ರೂಪಾಯಿ ನಿನ್ನ ಅಕೌಂಟಿಗೆ ಜಮಾ ಮಾಡ್ತೀನಿ ಖಾತೆಗೆ, ಅಂದರೆ ಲಯನ್ಸ್ ಕ್ಲಬ್ ನಿಸರ್ಗ ಖಾತೆಗೆ ಜಮಾ ಮಾಡ್ತಾ ಇದ್ದೀನಿ, ನೀವು ಮುಂದುವರಿರಿ ಅಂತ ಹೇಳಿ ನಮ್ಮ ಬೆನ್ನೆಲುಬು ನಿಂತವರು ನಮ್ಮ ಜಯಕುಮಾರ್ ಅವರು. ಅವರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳ್ತಾ, ಡಾಕ್ಟರ್ ಸುಬ್ರಾಯಪ್ಪ ಅವರು 25,000 ರೂಪಾಯಿಗಳನ್ನು ಅಕೌಂಟಿಗೆ ಜಮಾ ಮಾಡ್ತಾರೆ. ಅವ್ರಿಗೂ ಬಂದಿದ್ದಾರೆ, ದಯಮಾಡಿ ಡಾಕ್ಟರ್ ಸುಬ್ರಾಯಪ್ಪ ಅವರು 80 ವರ್ಷ, 86 ವರ್ಷ ಅವರಿಗೆ ಈ ಶಾಲೆಯ ಅಭಿವೃದ್ಧಿ ಮಾಡಬೇಕು ಅನ್ನೋದೇ ಅವರ ಧ್ಯೇಯ ಆಗಿತ್ತು. ಅವರ ಕನಸು ನನಸಾಗಬೇಕು ಅನ್ನೋ ದೃಷ್ಟಿನಲ್ಲಿ ಅವ್ರ ಜೊತೆಯಲ್ಲಿ ನಿಂತು ಈ ಕಾರ್ಯಕ್ರಮನ ಹಮ್ಮಿಕೊಂಡು ಈ ದತ್ತು ಶಾಲೆಯ ಆ ಹಣವನ್ನು ತೊಡಗಿಸ್ತಾ ಇದ್ದಂಗೆನೆ ನಮ್ಮ ಮಾಜಿ ಜಿಲ್ಲಾ ಗವರ್ನರ್ ಈಗ IPDG Jaya Subrahmanya sir ಅವರು, ನೀನು ಆ ಶಾಲೆ ಕಟ್ಟಡ ಶೌಚಾಲಯಕ್ಕೆ ತಗೊಳ್ಳುವಂಥ ಶೀಟನ್ನು ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತಂದ್ರು. ಇವತ್ತು ಬಂದಿದ್ದಾರೆ, ದಯಮಾಡಿ thank you very much sir, Subrahmanya sir. ಯಾಕಂದ್ರೆ ಇವರೆಲ್ಲ ಕಾರಣಕರ್ತರಾಗಿರ್ತಾರೆ. ಈ ಶಾಲೆಗೆ ನಾವು ಬರ್ಲಿಕ್ಕಿಂತ ಮುಂಚೆ ಇವರುಗಳು ನಮಗೆ ಕೊಟ್ಟಂತ ಅವರು ಸಹಕಾರಗಳು. ಸೊ ಇದಾದ ಮೇಲೆ ನಾವು ಇಲ್ಲಿ ಒಂದು ಶೌಚಾಲಯ ಕೊರತೆ ಇದೆ, ಶೌಚಾಲಯನೇ ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾವು GT ದೇವೇಗೌಡರು ಸಾಹೇಬರು ಹತ್ರ ನಾವು ಕೇಳ್ಕೊಂಡಾಗ, ಒಳ್ಳೆ ಕೆಲಸ ಮಾಡ್ತಿದ್ಯಾ, ನಾನು ಬರ್ತೀನಿ, ಗುದ್ಲಿ ಪೂಜೆ ಮಾಡ್ತೀನಿ, ಮತ್ತೆ ಮುಂದಿನ ದಿನಗಳಲ್ಲೂ ನಿಮ್ಮ ಜೊತೆನಲ್ಲಿ ಇರ್ತೀನಿ, ನೀನು ಮಾಡು ಅಂತ ಹೇಳಿ ಅವರು ಈ ಶಾಲೆಯ ಶೌಚಾಲಯಕ್ಕೆ ಫಸ್ಟ್ ಬಂದು ಗುದ್ಲಿ ಪೂಜೆಯನ್ನು ಮಾಡ್ತಾರೆ. ಅವರ ಅಮೃತ ಹಸ್ತದಿಂದ ಗುದ್ಲಿ ಪೂಜೆ ಆಗಿದ್ದು ಇವತ್ತು ಉದ್ಘಾಟನೆಗೆ ಬಂದಿದೆ ಅಂದರೆ ಬಹಳ ಸಂತೋಷ ಪಡುವಂಥ ವಿಷಯ. ತದನಂತರ ನಾವು ಗುದ್ದಲಿ ಪೂಜೆ ಮಾಡಿ ಕಾರ್ಯಕ್ರಮವನ್ನು ನಾವು ಕನ್ಸ್ಟ್ರಕ್ಷನ್ ಶುರು ಮಾಡ್ತೀವಿ. ಕಟ್ಟಡ ನಡೀತಾ ಇದೆ. ನನ್ನ ಆತ್ಮೀಯ ಕೆನರಾ ಬ್ಯಾಂಕಿನ ಸಹೋದ್ಯೋಗಿ, ರಿಟೈರ್ಡ್ DGM ಆಗಿರ್ತಕ್ಕಂಥ ಕೆನರಾ ಬ್ಯಾಂಕಿನ ಶ್ಯಾಮರಾವ್ ಅವರಿಗೆ ಒಂದು ವಿಡಿಯೋ ಕಳಿಸ್ತೀನಿ. ಈಗಿದೆ ಶೌಚಾಲಯ, ಮಕ್ಕಳುಗಳು ಶೌಚಾಲಯ ಹೋಗೋದೇ ಕಷ್ಟ ಆಗ್ತಾ ಇದೆ, ತುಂಬ ಅಧ್ವಾನ ಆಗಿದೆ, ಏನು ಮಾಡ್ಬೋದು, ಇದನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ನಾನು ಅಂತ ಹೇಳಿದಾಗ ಅವರು ಒಂದೇ ಮಾತು ಹೇಳಿದ್ರು, ದಯಮಾಡಿ ಕೆಲಸನ ಸ್ವಲ್ಪ ನಿಲ್ಲಿಸು, ನನಗೊಂದು 3-4 ದಿನ ಟೈಮ್ ಕೊಡು ಅಂದರು. ಇದೇನಪ್ಪ ನೀ ನಡೀತಾ ಇರೋ ಕೆಲಸ ನಿಲ್ಸಿಸ್ಬಿಟ್ರಲ್ಲ ಇವ್ರು ಬೇರೆ ಅಂತ ಹೇಳಿದೆ. ಒಂದು ವಾರ ಟೈಮ್ ತಗೊಂಡ್ರು. ತಗೊಂಡ ಮೇಲೆ ಅವ್ರು ಹೇಳಿದ್ದು, ಇಲ್ಲ ನಾನು ಕ್ಯಾನ್ಫಿನ್ ಹೋಮಿಗೆ ನಾನು ನಿಮ್ಮ ಅರ್ಜಿ ಕೊಡು, ಈ ಥರ ಎಲ್ಲನೂ ಡೀಟೇಲ್ ಆಗಿ ಏನೇನು ಮಾಡಬೇಕು ಅಂತಿದ್ರಿ ಅಂತ ಹೇಳಿ ಕೇಳ್ಕೊಂಡಾಗ ನಮ್ಮ HM madam ಹತ್ರ ಭೇಟಿ ಮಾಡಿ ಅವರಿಗೆ ಬೇಕಾದಂಥ ಪೂರಕವಾದಂಥ ನಾವು ಅರ್ಜಿಯನ್ನು ನಾವು ಕ್ಯಾನ್ಫಿನ್ಗೆ ನಾವು ಲೆಟರ್ ಬರಿತೀವಿ ಥ್ರೂ ಶ್ಯಾಮರಾವ್ ಅವ್ರ ಮುಖಾಂತರ. ತದನಂತರ ಅವರೊಂದು ಕೊಟೇಶನ್ ಕೊಡು ಅಂತ ಹೇಳ್ತಾರೆ. ಕೊಟೇಶನ್ ಅನ್ನ 11,25,000 ರೂಪಾಯಿಗೆ ನಮ್ಮ ಲಯನ್ಸ್ ಕ್ಲಬ್ ನಿಸರ್ಗದ ಇಂಜಿನಿಯರ್ ಆಗಿರ್ತಕ್ಕಂಥ ನಮ್ಮ ಚೆಲುವರಾಜು ಸರ್ ಕೇಳ್ತೀನಿ, ಇಲ್ಲ ಕುಡಿ ಇದನ್ನ ನಾವು ಆಮೇಲೆ ಯೋಚನೆ ಮಾಡೋಣ, ಈ ಕಟ್ಟಡ ಅರ್ಧಕ್ಕೆ ಬಂದಿದ್ದಿಲ್ಲ, ಅದನ್ನ ಏನ್ ಮಾಡಬೇಕು ಯೋಚನೆ ಮಾಡುವ, ಫಸ್ಟು ಅದನ್ನ ಕೊಡಿ ಅಂತ ಹೇಳ್ತಾರೆ. ಅದ್ರ ಜೊತೆ ಸಭೆನಲ್ಲಿ ಇರ್ತೀವಿ, ಸಭೆನಲ್ಲೂ ಅಂಗೀಕರಿಸ್ತಾರೆ. ಸೊ ಇಮಿಡಿಯೇಟ್ ಆಗಿ ಅವರು 11,25,000 ರೂಪಾಯಿಗೆ ನಾವು ಕೊಟೇಶನ್ ಕೊಡ್ತೀವಿ. ಕೊಟ್ಟ 3 ದಿನಕ್ಕೆ ಕ್ಯಾನ್ಫಿನ್ ಹೋಮ್ನಿಂದ ಬೆಂಗಳೂರಿನಿಂದ ಕೆನರಾ ಬ್ಯಾಂಕ್ ಕ್ಯಾನ್ಫಿನ್ ಹೋಮ್ನಿಂದ 11,25,000 ರೂಗಳನ್ನು ಶೌಚಾಲಯಕ್ಕೆ ಜೋಶಿಯವರ ಮುಖಾಂತರ ನಮಗೆ ಬಿಡುಗಡೆಯನ್ನು ಮಾಡ್ತಾರೆ. ನಿಜವಾಗ್ಲೂ ಅದು ಖುಷಿ ಪಡುವಂಥ ವಿಷಯ. Thank you Joshi sir and Shyamrao sir.
So ಹಾಗಾಗಿ ನಾವು ಶೌಚಾಲಯವನ್ನ ಮತ್ತೆ ಕಟ್ಟುವಾಗ ಅವರು ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಕಂಡೀಷನ್ ಕೊಡ್ತಾರೆ, ನೀವು ಕನ್ಸ್ಟ್ರಕ್ಷನ್ ಮಾಡೋದಾದ್ರೆ ಗುದ್ಲಿ ಪೂಜೆ ಮಾಡಿ ಅಲ್ಲಿಂದ ಶುರು ಮಾಡ್ಬೇಕು, ಕಿಡವಾಕಿ ಅಲ್ಲಿ ಶುರು ಮಾಡಬೇಕು ಅಂತಂದ್ರು. ಸೊ ಅಷ್ಟೊತ್ತಿಗೆ ಈ ಕಟ್ಟಡ ಅರ್ಧ ಬಂದಿತ್ತು, ಪಕ್ಕದಲ್ಲಿ ಇನ್ನೂ ಒಂದು ಚಿಕ್ಕದು ಶೌಚಾಲಯ ಬಿದ್ದೋಗಂಗಿತ್ತು. ಇನ್ನು ಒಳ್ಳೇದಾಯ್ತಲ್ಲ ಸಾಹೇಬ್ರೆ, ಇದನ್ನ ಗೆಡವಾಕಿ ಮಾಡೋಣ ಅಂತೇಳಿ ಮತ್ತೆ ಕ್ಯಾನ್ಫಿನ್ ಅಧಿಕಾರಿಗಳನ್ನ ಕರೆಸಿ ಮತ್ತೆ ಅಲ್ಲಿಗೆ ಗುದ್ಲಿ ಪೂಜೆಯನ್ನ ಮಾಡಿಸಿ ಮತ್ತೆ ಆ ಕಟ್ಟಡವನ್ನ ಡೆಮಾಲಿಷ್ ಮಾಡಿ ಈಗ ತಾನೇ ಉದ್ಘಾಟನೆ ಆದಂತ ಶೌಚಾಲಯವನ್ನ ಅವರ ಕೊಟ್ಟಂತ ಅನುದಾನ 11,25,000 ರೂಗಳಲ್ಲಿ ನಮ್ಮ ಲಯನ್ಸ್ ಕ್ಲಬ್ ಆಫ್ mysuru ನಿಸರ್ಗ ಮತ್ತು ಮಯೂರಿ ಸಂಸ್ಥೆ ಪ್ರಾಮಾಣಿಕವಾಗಿ ಅಚ್ಚುಕಟ್ಟಾಗಿ ನಾವು ಇವತ್ತು ಕಟ್ಟಡವನ್ನ ನಿರ್ಮಾಣ ಮಾಡಿ ಇವತ್ತು ಉದ್ಘಾಟನೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗಿರ್ತದೆ. ಇದೊಂದು ಸಂತೋಷ ಪಡುವಂತ ವಿಷಯ.
ಈ ಶಾಲೆ ನೋಡಿದಾಗ ನಾನು ಜಿ.ಟಿ. ದೇವೇಗೌಡರು ಹೇಳ್ತಾ ಇದ್ದೆ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ ಇಷ್ಟು ವಿಶಾಲವಾಗಿ ಜಾಗ ಇರ್ತಕ್ಕಂಥ ವಿರಳ ಶಾಲೆಗಳಲ್ಲಿ ಮಂಡಕಳ್ಳಿ ಶಾಲೆನೂ ಒಂದು ಅನ್ನೋಂಥ ಸಂತೋಷ ವಿಚಾರನ ಮೊದಲಿಗೆ ಹೇಳ್ತಾ ಇದ್ದೆ. ಸರ್ಕಾರಿ ಶಾಲೆಗಳು ಎಲ್ಲರಿಗೂ ಶಿಕ್ಷಣವನ್ನ ಕಡ್ಡಾಯವಾಗಿ ಕೊಡಬೇಕು ಅನ್ನುವಂಥ ದೃಷ್ಟಿಕೋನದಲ್ಲಿ ಪ್ರಾರಂಭ ಆದದ್ದು. ಆದರೆ ಇವತ್ತು ಮಕ್ಕಳ ಸಂಖ್ಯೆಗಳು ಕಡಿಮೆ ಇರೋದ್ರಿಂದ ಏಕೋಪಾಧ್ಯಾಯ ಶಾಲೆಗಳು ಒಂದ್ ಕಡೆ ಮತ್ತು ಹೆಚ್ಚು ಹೆಚ್ಚು ತರಗತಿಗಳಾದರೂ ಕೂಡ ಎರಡೋ ಮೂರೋ ಮಾತ್ರ ಟೀಚರ್ಸು ಮತ್ತು ವಿಶೇಷವಾದ ರಿಸೋರ್ಸ್ ಪರ್ಸನ್ಗಳು ತಗೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಶಿಕ್ಷಣ ಕಲಿಸುವಂತ ವ್ಯವಸ್ಥೆ ಯಾಕೆ ಆಗಿದೆ ಅಂತಂದ್ರೆ, ಮೂಲಭೂತ ಸೌಲಭ್ಯಗಳ ಕೊರತೆಯನ್ನ ಪ್ರಾರಂಭದಲ್ಲಿ ಹೆಚ್ಚು ಒತ್ತು ಕೊಟ್ಟು ಆಗಬೇಕಿದ್ದು ಸುಧಾರಿಸಿ ಆಗ್ತಾ ಇರೋದ್ರಿಂದ ಆಕರ್ಷಿತವಾದಂತ ಖಾಸಗಿ ಶಾಲೆಗಳು ಮತ್ತು ಇಂಗ್ಲಿಷ್ ಮೀಡಿಯಮ್ಮು ಮತ್ತು ಬೇರೆ ಬೇರೆ ಮನೆ ಮುಂದಕ್ಕೆ ವ್ಯಾನ್ ಕಳಿಸುವಂತ ಸೌಲಭ್ಯ, ಒಂದಷ್ಟು ಆಕ್ಟಿವಿಟಿಗಳು, ಈ ಕಾರಣದಲ್ಲಿ ಖಾಸಗಿ ಶಾಲೆಗಳು ಸಂಖ್ಯೆ ಜಾಸ್ತಿ ಆಗ್ತಾ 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 ಸರ್ಕಾರಿ ಶಾಲೆಗಳು ಬಣಗುಡುವಂತ ಆಗಿರ್ತಕ್ಕಂಥದ್ದು ಸಂಖ್ಯಾತ್ಮಕವಾಗಿ ಅದರ ತುಂಬಾ ಗಣನೀಯವಾಗಿ ಕುಸಿತಗೊಂಡಿರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ.
ಪಟ್ಟಣದಲ್ಲಿ ಒಳ್ಳೆ ಹುದ್ದೆಯಲ್ಲಿ ಕೆಲಸ ಮಾಡ್ತಿರ್ತಾನೆ, ಗಮನ ಇಟ್ಟು ಕೇಳಿ. ಅವರ ಭಾವ ಅಂದರೆ ತಂಗಿಯ ಗಂಡ ಸತ್ತೋಗಿದ್ದ ಸಂದರ್ಭದಲ್ಲಿ ಹಳ್ಳಿಗೆ ಬಂದು ಬಹಳ ಫೈನಾನ್ಷಿಯಲ್ ಪ್ರಾಬ್ಲಮಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವನು ತಂಗಿಯ ಸಹಾಯಕ್ಕೋಸ್ಕರ ಒಂದು ಬರಡು ಭೂಮಿಯನ್ನು ಕಷ್ಟಪಟ್ಟು ಆಗದ ಕೆಲಸವನ್ನು ಅದನ್ನು ಸಮೃದ್ಧಿಯಾಗಿ ಮಾಡದಂಥ ಸಿನಿಮಾ ಯಾವುದು? ಬಂಗಾರದ ಮನುಷ್ಯನ ಕತೆ ಇವತ್ತು ಮಂಡಕಳ್ಳಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಾಗಿದೆ ಅನ್ನೋದು ಕೇಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಆ ಬಂಗಾರದ ಮನುಷ್ಯರು ಯಾರು ಅಲ್ಲ, ನಮ್ಮ ಮೂರ್ತಿಯವರು, ನಮ್ಮ ಜೈಕುಮಾರ್ ಅವರು, ನಿಸರ್ಗ ಹಾಗೂ ಮಯೂರಿ ಸಂಸ್ಥೆಯ ಸರ್ವ ಸದಸ್ಯರು, ಕ್ಯಾನ್ಫಿನ್ ಹೋಮ್ ಅವರು ಪ್ರೊಡ್ಯೂಸರ್ಸು.
ನಾವೆಲ್ಲ ಕೋ ಪ್ರೊಡ್ಯೂಸರ್ ಸಿಕ್ಕಾಪಟ್ಟೆ. ಒಂದು ಎರಡು ಲಯನ್ ಸಂಸ್ಥೆಗಳು ಈ ರೀತಿ ಒಂದು ವರ್ಷದ ಅವಧಿಯಲ್ಲಿ ಒಂದು ಬದಲಾವಣೆ, ಶಾಶ್ವತವಾದಂಥ ಬದಲಾವಣೆ ಇಂಪ್ಯಾಕ್ಟ್ ಅಂತ ತರುತ್ತೆ ಏನಾಗಿದ್ರೆ, ನಮ್ಮ ಜಿಲ್ಲೆಯಲ್ಲಿ 100 ಲಯನ್ ಸಂಸ್ಥೆಗಳಿವೆ, ನಮ್ಮ ಮಲ್ಟಿಪಲಲ್ಲಿ 600 ಲಯನ್ ಸಂಸ್ಥೆಗಳಿವೆ, ಪ್ರಪಂಚಾದ್ಯಂತ ಸುಮಾರು 50,000 ಲಯನ್ ಸಂಸ್ಥೆಗಳಿವೆ. ಯೋಚನೆ ಮಾಡಿ, ಪ್ರಪಂಚಾದ್ಯಂತ ಲಯನ್ಸಿನ ಇರುವಿಕೆಯಿಂದ ಆಗುತ್ತಿರುವಂಥ ಬದಲಾವಣೆಗಳು, ಅದರಿಂದ ಆಗ್ತಿರುವಂಥ ಉಪಯೋಗಗಳು.
ಸಂಸ್ಥೆಗಳು ಏನು ಮಾಡ್ತಾ ಇದೆ ಅಂತೇಳಿ ನಮ್ಮ ಸುಬ್ರಹ್ಮಣ್ಯ ಅವರು ಬಹಳ ಸವಿವರವಾಗಿ ತಮ್ಮೆಲ್ಲರಿಗೂ ತಿಳಿಸ್ಕೊಟ್ರು. ನಿಸರ್ಗ ಲಯನ್ಸ್ ಸಂಸ್ಥೆ ಪ್ರಾರಂಭವಾದ ದಿನದಿಂದ ಇಂದಿನ ತನಕನೂ ಕೂಡ ನಮ್ಮ 317 ಜಿ ಜಿಲ್ಲೆನಲ್ಲಿ ಪ್ರಥಮ ಸ್ಥಾನದಲ್ಲೇ ಬರ್ತಾ ಇದೆ. ಆವಾಗಲೂ ಕೂಡ ಅಷ್ಟು ಸೇವಾ ಕಾರ್ಯಕ್ರಮಗಳನ್ನು ನಮ್ಮ 100 ಸಂಸ್ಥೆಗಳನ್ನು ಮೀರಿಸಿ ಕೆಲಸಗಳನ್ನು ಮಾಡ್ತಾ ಇದೆ. ಅದನ್ನು ನಾವು ಕೂಡ ಜಿಲ್ಲೆಯನ್ನು ಕೂಡ ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಅದರಿಂದ ಒಂದು ನನಗೆ ಹೆಮ್ಮೆ. ಎರಡನೇದು ಏನಂತ ಹೇಳಿದರೆ, ನಾನು ನಿಮ್ಮಂಥ ಸರ್ಕಾರಿ ಶಾಲೆಯಲ್ಲೇ ಬೆಳೆದವನು, ಓದಿ ಬೆಳೆದವನು. ಮೂರನೇದು ಏನಂತ ಹೇಳಿದರೆ, ನಮ್ಮ ತಂದೆ ಸ್ಕೂಲ್ ಮಾಸ್ಟರ್ ಆಗಿದ್ದರು ಅಂತದ್ದು. ಹಾಗಾಗಿ ನಾನು ಹಳ್ಳಿಯಿಂದ ಬಂದವನು, ಸರ್ಕಾರಿ ಶಾಲೆಯಲ್ಲಿ ಓದಿದವನು, ಮತ್ತು ಈ ಒಂದು ಸ್ಕೂಲ್ ಮಾಸ್ಟರ್ ಮಗ. ಹಾಗಾಗಿ ಏನೇ ಪ್ರೋಗ್ರಾಮ್ ಇಂಥ ಹಳ್ಳಿಗಳ ಕಡೆ ನಡೆದರೆ ನನಗೆ ತುಂಬ ಸಂತೋಷ ಆಗ್ತದೆ.
ಬಂಧುಗಳೇ, ಗಂಟೆ 1 ದಾಟಿದೆ, ಹೊಟ್ಟೆ ಮಾತಾಡುವ ಸಮಯ, ತಲೆ ಓಡುವುದಿಲ್ಲ. ನಾನು ಜಾಸ್ತಿ ಸಮಯ ತೆಗೆದುಕೊಳ್ಳುವುದಿಲ್ಲ. ನನ್ನ Kannada ಶುದ್ಧ ಮಂಗಳೂರು Kannada, ದಯವಿಟ್ಟು ಕ್ಷಮಿಸಿ. ಸೊ ಆದ್ದರಿಂದ ಒಂದು ಎರಡು ಮಾತು. ಒಂದು 7-8 ವರ್ಷದ ಹಿಂದೆ ಈ ಸಾಮಾಜಿಕ ಸಾಂಸ್ಥಿಕ ಜವಾಬ್ದಾರಿಯ ಕೆಳಗಡೆ ನಾವು ಎಲ್ಲ ಕೆಲಸ ಮಾಡ್ತಾ ಇರುವಾಗ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರು ಒಂದು ಸಮಾರಂಭದಲ್ಲಿ ಒಂದು ಮಾತು ಹೇಳಿದರು, ನೀವು ಇಷ್ಟೆಲ್ಲ ಮಾಡ್ತೀರಾ, ಸಾಂಸ್ಥಿಕ ಸಮಾಜ ಅಂದರೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀರಾ, ಹಳ್ಳಿ ಕಡೆ ಮುಖ ಮಾಡಿ ನೋಡಿ, ಹಳ್ಳಿ ಅಗತ್ಯತೆ ಏನಂತ ನೋಡಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ ನೀವು ನಿಜವಾಗಿ ಸಾಂಸ್ಥಿಕ ಸಾಮಾಜಿಕ ಜವಾಬ್ದಾರಿಯನ್ನು ನಡೆಸ್ಕೊಂಡು ಹೋಗ್ತೀರಾ ಇಲ್ವಾ. ಆವತ್ತಿಂದ ನಮ್ಮ ಗಮನ ಹಳ್ಳಿ ಕಡೆಗೆ. ಇವತ್ತು ನಿನ್ನೆ ನಾನು ಇಲ್ಲಿ ಹೊರಡಬೇಕಾದ್ರೆ ನಮ್ಮ ವಿಭಾಗದ ಅಧಿಕಾರಿಗಳು ನನಗೆ ಒಂದು ಮಾತು ಹೇಳಿದರು, ಸರ್ ನೀವು ನಾಳೆ ಹೋಗಿ ಉದ್ಘಾಟನೆ ಮಾಡ್ತಾ ಇರೋದು 200ನೇ ಶೌಚಾಲಯ ಹಳ್ಳಿಯಲ್ಲಿ ಉದ್ಘಾಟನೆ ಮಾಡಿದ್ರು. ಇಲ್ಲಿಯವರೆಗೂ ನಂಗೆ ಗಮನಕ್ಕೆ ಬಂದಿರಲಿಲ್ಲ, ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಖ್ಯವಾಗಿ ಹಳ್ಳಿ ಹಳ್ಳಿ ಕಡೆ ನಾವು ಮಾಡ್ಕೊಂಡು ಹೋಗ್ತೇವೆ, ಯಾಕಂದರೆ ಅಲ್ಲಿ ಇವತ್ತು ನಮ್ಮ ಸರ್ಕಾರದ ಅನುದಾನ ತುಂಬ ಕಮ್ಮಿ ಸಿಗ್ತಾ ಇದೆ, ಅಲ್ಲೆಲ್ಲ ನಮ್ಮ ಅಗತ್ಯತೆ ಇದೆ.
ಲಯನ್ ಸಂಸ್ಥೆ ಜಿಲ್ಲೆ 317 G, Lions Club of Mysuru Nisarga ಮತ್ತು ಮಯೂರಿ ಇವರ ಸಂಯುಕ್ತ ಆಶ್ರಯದಲ್ಲಿ CSR initiative by Can Fin Homes Limited Bengaluru, sponsor Canara Bank ಇವರೆಲ್ಲರ ಸಂಯುಕ್ತ ಆಶ್ರಯದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಡಕಳ್ಳಿ ನೂತನ ಶೌಚಾಲಯ ಕಟ್ಟಡ, ಗ್ರಂಥಾಲಯ ಹಾಗೂ ಕ್ರೀಡಾ ಸಾಮಗ್ರಿಗಳ ಕಿಟ್ಟನ್ನು ಜೋಡಿಸ್ತಕ್ಕಂಥ ಒಂದು ಗೋಡೌನು, ಅದೇ ರೀತಿ ಶಾಲಾ ಕಾಂಪೌಂಡು ಇವೆಲ್ಲವನ್ನು ಕೂಡ ಇವತ್ತು ನಿಮ್ಗೆ ಅರ್ಪಿಸಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.